ರಸ್ತೆಯಲ್ಲಿ ಸಂಚರಿಸುವಾಗ ಬಿದ್ದರೆ ಮುಗಿತು, ಕೈಲಾಸ ಸೇರುವುದು ಗ್ಯಾರಂಟಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಲಗತ್ತಿ ಗ್ರಾಮದಿಂದ ಬಾಳೆಕುಂದ್ರಿ ಕಾಲುವೆವರೆಗೆ ಮುಖ್ಯ ರಸ್ತೆಯಾದ ಹದಗೆಟ್ಟ ರಸ್ತೆ ಪ್ರಯಾಣಿಕರ ಪರದಾಟ, ಕಾಮಗಾರಿ ಆಗುವುದು ಯಾವಾಗ? ಈ ರಸ್ತೆ ವಿಜಯಪುರ ಕಡೆಗೆ ಹೋಗುವ ಮುಖ್ಯ ರಸ್ತೆಯಾಗಿದೆ. ಈ ರಸ್ತೆ ದುರಸ್ತಿ ಇಲ್ಲದೆ ಹಾಳಾಗಿ ಹೋಗಿದೆ. ಮಳೆಯಾದರೆ ಹೇಳುವುದು ಬೇಡ, ಮೊದಲೇ ತೆಗ್ಗು ದಿನ್ನಿಗಳು ರಸ್ತೆಯಾಗಿದೆ. ಇದೇ ತರ ಮುದೇನೂರು ಗ್ರಾಮದ ಹತ್ತಿರ ಚರಂಡಿ ಕೊಳಕೋ ಅಥವಾ ನೀರು ರಸ್ತೆ ಮೇಲೆ ಬಂದ ಕಾರಣಕ್ಕೋ ರಸ್ತೆ ಹದಗೆಟ್ಟಿದೆ. ಪರಿಹಾರವೇ ಇಲ್ಲವೇ? ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಏನ್ ಮಾಡ್ತಾರೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈ ರಸ್ತೆ ಮೊದಲು ಅಗಲಿಗೆ ಚಿಕ್ಕದಾಗಿದೆ, ಕ್ರಾಸ್ ಕೂಡ ಇದೆ. ಇಲ್ಲಿ ಸಾವಿರಾರು ಬೈಕ್ಗಳು, ಬಸ್ಗಳು, ದೊಡ್ಡ ದೊಡ್ಡ ವಾಹನಗಳು ಸಂಚರಿಸುತ್ತೆ. ಬೆಳಿಗ್ಗೆ ಎದ್ದ ಕೂಡಲೇ ರೈತರು ಹೊಲಗದ್ದೆಗಳಿಗೆ ಹೋಗ್ಬೇಕಾಗತ್ತೆ ಮತ್ತು ಶಾಲಾ ಮಕ್ಕಳು ಶಾಲೆಗೆ ಹೋಗ್ಬೇಕಾಗುತ್ತೆ. ವಯಸ್ಕರರು ಬಹಿರ್ದೆಶೆಗೆ ಹೋಗ್ಬೇಕಾಗತ್ತೆ. ರಾಮದುರ್ಗ ಮತಕ್ಷೇತ್ರದ ಶಾಸಕರು ಕೂಡ ಇದೇ ರಸ್ತೆಯಲ್ಲಿ ಓಡಾಡೋದು. ಸ್ವಲ್ಪ ಇತ್ತ ಕಡೆ ಗಮನ ಹರಿಸಬೇಕಾಗಿದೆ. ಈ ಒಂದು ರಸ್ತೆಯಿಂದ ನೂರಾರು ಹಳ್ಳಿಗಳಿಗೆ ಹೋಗಬೇಕು ಬರಬೇಕು. ಯಾರಿಗಾದರೂ ರಾತ್ರಿ ವೇಳೆ ಆಸ್ಪತ್ರೆಗೆ ಹೋಗುವ ಸಂದರ್ಭದಲ್ಲಿ ಇಂತಹ ದುರ್ಘಟನೆ ಸಂಭವಿಸುವುದು ಗ್ಯಾರಂಟಿ. ಯಾರಿಗಾದರೂ ಆಸ್ಪತ್ರೆಗೆ ಕರೆದುಕೊಂಡು ಹೋಗುವಾಗ ಅಪಘಾತ ಆಯಿತು ಅಂದ್ರೆ ಮೊದಲು ಕರೆಯೋದು, ಕರೆದುಕೊಂಡು ಹೋಗೋದು, ಹೋದವರು ಆಸ್ಪತ್ರೆಗೆ ಸೇರ್ತಾರೆ ಅಂತ ರಸ್ತೆ ಇದು. ಈಗಲಾದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರಸ್ತೆಯನ್ನು ಸರಿಪಡಿಸ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.